ಎಲ್ಲ <laughs> <laughs> <Apple laughs> <Apple. laughs> <Apple. laughs> ಈಗ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕನೆಕ್ಟ್ ಆಗ್ತಾ ಇದ್ದಾರೆ ಇವಾಗ ಇವಾಗ ಸುಲಭ ನಾವು ಪ್ರೇಮ್ ಲೋಕ ಟೈಮಲ್ಲಿ ಮಾಡೋದಕ್ಕೂ ಇವಾಗ ತುಂಬ ಸುಲಭ ಇದೆ ಈಗ ತುಂಬ ಜನ ಕನೆಕ್ಷನ್ ಆ್ಯಪಲ್ಲಿ ಬಂದುಬಿಟ್ಟಿದ್ದಾರೆ ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನಾನು ಮೊನ್ನೆ ಕೂಡ ಹೇಳಿದ್ದೀನಿ ಯಾಕಂದರೆ ಈ ಸಿನಿಮಾ ಬಂದ್ಬಿಟ್ಟು ಪ್ರೇಮ್ ಲೋಕ ಬಂದ್ಬಿಟ್ಟು ಕಾಮನ್ ಮ್ಯಾನ್ ಜೊತೆ ನಡೆಯುವಂಥ ಒಂದು ಕಥೆ ಅದು ಸೊ ಥ್ರೂ ಔಟ್ ಜನ ಟ್ರಾವೆಲ್ ಮಾಡ್ತಾರೆ ಕಥೆ ಇಲ್ಲಿ ಈ ಸಿನಿಮಾ ನಾವೇನು ಒರಿಜಿನಲ್ ಪ್ರೇಮ್ ಲೋಕ ಕಾಲೇಜ್ ಸಬ್ಜೆಕ್ಟ್ ಅಂತ ಹೇಳ್ತಿದ್ರು ಇದು ವಿತ್ ಪೀಪಲ್ ನಡೆಯುವಂಥ ಒಂದು ಸಬ್ಜೆಕ್ಟ್ ಸೊ ನಾಳೆ ಇಲ್ಲಿ ನಿಂತಿರೋರು ಇರೋರು ಯಾರು ಬೇಕಾರೋ ಸಿನಿಮಾದಲ್ಲಿ ಬಂದು ಪಾತ್ರವಾಗಿ ಬರ್ತಾ ಇರ್ತಾರೆ ಸಿನಿಮಾದಲ್ಲಿ ಸೊ ಇಟ್ ಟ್ರಾವೆಲ್ಸ್ ವಿತ್ ದಿ ಪೀಪಲ್ ಸೊ ಇಡೀ ನೋಡೋಕೆ ಇಡೀ ಕರ್ನಾಟಕ ಅಂತೇಳಿ ಇಡೀ ವರ್ಲ್ಡೇ ಆ ಪಿಕ್ಚರ್ಗೆ ಪಾರ್ಟ್ ಆಫ್ ದಿ ಪ್ರಾಜೆಕ್ಟ್ ಅಂತ ಫಿನಿಷಿಂಗ್ ಸಿನಿಮಾ ತರ್ತೀವಿ ನಾವು ಅದರಿಂದ ಎಲ್ಲರಿಗೂ ಅವಕಾಶ ಇದೆ ಸಿನಿಮಾದಲ್ಲಿ ಬಟ್ ಅದನ್ನ ಇವಾಗಲೇ ಹಾಗೆ ಒಂದು ಅಷ್ಟೊಂದು ಅಪ್ಲಿಕೇಶನ್ಸ್ ಬಂದ್ಬಿಟ್ಟಿದೆ ನಮ್ಮ ಫ್ಯಾಮಿನ ಹಾಕೊಳ್ಳಿ ನಿಮ್ಮ ಫ್ಯಾಮಿಲಿನ ಹಾಕೊಳ್ಳಿ ಅಂತ ಅದು ಹಂಗೆ ಹಾಕೊಳ್ಳೋದಕ್ಕೆ ಆಗೋದಿಲ್ಲ ಎಲ್ಲಾರು ಮೆಸೇಜಸ್ ಹಾಕೊಂಡು ಎಲ್ಲ ಕಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ ಇನ್ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆದಾಗ ಒಂದೊಂದು ಫ್ಯಾಮಿಲಿನ ಎಲ್ಲೆಲ್ಲಿ ಯಾವ ಯಾವ ಭಾಗದಲ್ಲಿ ಸೇರಿಸ್ಬೇಕು

ಥರ ಹೀರೋಯಿನ್ಗಳನ್ನ ನೀವು ತುಂಬಾ ಜನನ್ನ ನೋಡಿರ್ತೀರಾ ಇಂಟ್ರೊಡ್ಯೂಸ್ ಮಾಡಿದ್ದೀರಾ ನೀವು ಕೂಡ ಸಾಕಷ್ಟು ಅವರ ಪ್ರತಿಭೆಯನ್ನು ಹೊರಗಡೆ ತಂದಿದ್ದೀರಾ ಸಾಕಷ್ಟು ಹೀರೋಯಿನ್ಸ್ಗಳನ್ನ ನೀವು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಸೊ ನೀವು ಹತ್ರದಿಂದ ನೋಡಿರ್ತೀರ ಆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದು ಇದ್ರೆ ಸರ್ ಅಂದರೆ ಈ ಸ್ಟೋರಿ ನಿಮಗೆ ಎಷ್ಟು ಕನೆಕ್ಟ್ ಆಯಿತು ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಬರೋ ಬರೋ ಹೆಣ್ಮಕ್ಳಿಗೆ ರವಿಚಂದ್ರನ್ ಸರ್ ಏನು ಒಂದು ಮೆಸೇಜ್ ಕೊಡ್ತಾರೆ ಅಂತ ಸಿನಿಮಾ ಇಂಡಸ್ಟ್ರಿ ಬರ ಹೀರೋಯಿನ್ಸ್ ನಾನೇನು ಮೆಸೇಜ್ ಕೊಡಲಿ ಎಲ್ಲರೂ ಬಂದು ನನ್ನ ಜೊತೆ ಆ್ಯಕ್ಟ್ ಮಾಡಿ ಇಲ್ಲಿ ಇಲ್ಲ ಇಲ್ಲಿ ಇನ್ನು ಶುರುನೇ ಆಗಿಲ್ಲ ನನಗೆ ಇವಾಗ ಪ್ರೊಫೆಸರ್ ಅಂತ ಗೊತ್ತಾಗಿರೋದು ನನಗೆ ಪ್ರೊಫೆಸರ್ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇನ್ನೂ ಪಾತ್ರಕ್ಕೆ ಇಳ್ದಿಲ್ಲ ನಾನು ಬಂದ ತಕ್ಷಣ ನಾನು ಇವತ್ತು ಪ್ರೆಸ್ ಮೀಟ್ ಇರೋದೇ ಗೊತ್ತಿಲ್ಲ ಶೂಟಿಂಗ್ ಹಕೊಂಡು ಹೋದ್ರೆ ಪ್ರೆಸ್ ಮೀಟ್ ಅಂದ್ರು ಇದೆ ಶುರುನೇ ಮಾಡಿರ್ಬೋದು ಎಂಟರ್ ಆಗಿಲ್ಲ ಅಂದ್ರೆ ಸಿ ಏನೇ ಪಾತ್ರ ಕೊಟ್ಟರು ಕೂಡ ಆಗಿರೋ ಪಾತ್ರ ಅಂತಲ್ಲ ಯಾವ ಪಾತ್ರ ಕೊಟ್ಟರು ನಾವು ಅದನ್ನ ಜಸ್ಟಿಫೈ ಮಾಡೋದು ನಮ್ಮ ಡ್ಯೂಟಿ ಆಗುತ್ತೆ ಅದ್ರಲ್ಲಿ ಈ ತರ ಪಾತ್ರ ಕೊಟ್ಟಾಗ ಅದು ಇನ್ನು ನಮ್ಮ ಅವ್ರೆ ನಮ್ಗೆ ಈ ಪಾತ್ರ ನೀವೇ ಕರೆಕ್ಟ್ ಅಂತ ಇದಕ್ಕೆ ಬೇರೆ ಪಾತ್ರ ಇಲ್ಲ ಅನ್ನೋದೇ ತರದಲ್ಲಿ ಅವ್ರು ಅವರು ಅದು ಅವ್ರು ನಮ್ಮ ಮೇಲೆ ಪ್ರೀತಿ ಆ ನಂಬಿಕೆನ ಉಳಿಸ್ಕೊಂಡು ಹೋಗೋದು ಕೆಲಸ ಒಂದು ಒಳ್ಳೆ ಮಾತುಗಳು ಹೇಳೋದಕ್ಕೆ ಯಾಕೆಲ್ಲ ಆಗುತ್ತೆ ಅದು ಹೇಳಿದ್ರೆ ಜನಕ್ಕೆ ತಲುಪುತ್ತೆ ಅನ್ನೋದು ಇವತ್ತು ತುಂಬಾ ಮುಖ್ಯ ಆಗಿದೆ ಅಂತರ ಅವ್ರು ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಆ ಕೆಲಸ ನಾನು ಮಾಡ್ತೀನಿ ಅನ್ನೋದು ನಿಮ್ಗೂ ಗೊತ್ತು ನನ್ನ ಮಾತುಗಳು ಐ ತಿಂಕ್ ಜನ ಇಷ್ಟಪಡ್ತಾರೆ ಸರ್ ಡ್ರಾಮಾ ಜೋನಿಯಾ ಸರ್ ಕೂತ್ಕೊಂಡು ಮಾತಾಡೋದು ವೇದಿಕೆಗಳು ಮಾತಾಡೋದು ಎರಡು ಮಾತುಗಳು ವೈರಲ್ ಅಂತಾರೆ ಎಂತ ಒಳ್ಳೆ ಮಾತು ಹೇಳಿ ಅಂತಾರೆ ಬಹುಶಃ ಅದೆಲ್ಲ ಸೇರ್ಕೊಂಡು ಈ ಪಾತ್ರ ಸಿಕ್ಕಿದೆ ನನಗೆ ಅಷ್ಟೇ